ನಿನ್ನ ನೆಗ್ಗ ನೆಗ್ಗ ತೆಗೆದು ಹಾದಿನ ಅಂತ ಹೇಳ್ತೀನಿ. ಯಾಕಂದ್ರ ಮಾಡೋದು ಏನೈತಿ ಅದನ್ನ ಆಟ ಮಾಡ.
ಹೆಂಗಪ್ಪ? ಆಟ ಮಾಡ್ಬೇಕು ತಗದ.
ಅದನ್ನೆಲ್ಲ ಬಿಟ್ಟು ತೆಳಗಿನೋ ಮೇಲಿನೋ ಎದಕ್ಕೆ ಗಂಟು ಬಿದ್ದೈತಿ?
ಏ ಮತ್ತೊಂದ್ ತಗದ ಹೇಳ್ತಮ್ಮ.
ಏ ಇನ್ನ ಹೇಳ್ಯಾಳ ಮುಂದೆ ಬ್ಯಾರೆ ಐತಿಕ್ಕೆ ತಗದ.
ದನಗಳು ಭಾಳ ಸಾಕಿದತ್ತಮ್ಮ.
ಹಾ
ಹೋತೇರಿ ಮ್ಯಾಲ ಬೈತತ್ತ.
ಹಾ ಹಾ ಬಂದೈತ, ಅದನ್ನ ಹೇಳೇನು ಮಾಸ್ತರ್.
ಅವನ ಮುಕ್ಕಳ್ಯಾನ ಸಂಡಾಸ್ ಒಣಗಿತ್ತತ್ತ, ಅವದೇ ಅದನ್ನ ಯಾವಾಗ ತೆಗೆದು ನೋಡಿಳತ್ತನ್ನ.
ಹಾ ಈಕೆ ಭಾಳ ಅದ್ರಾಗ ಶಾನೆ ಅದಾಳ.
ನೆಕ್ ಬೇಕ್ರ ಅಲ್ಲೇ ಒಂದಿಟ್ಟು.
ಯಾಕಂದ್ರ ಅದ್ರಾಗ ಹಾಸಿಯಾಗ ಕೌಂದ್ಯಾಗ ಭಾಳ ಶಾನ್ಯ.
ಹಾ. ಭಾಳ ಸೇನೆ.
ಶಾಸ್ತ್ರದಾಗ ಶಾಸ್ತ್ರ ಅದು ಕೇಳುವಂಗಿಲ್ಲ.
ಇಲ್ಲ. ಹಾ.
ಬರೇ ಕೌಂದಿ ರಗಟಿ ಕೇಳ, ಇನ್ನ 108 ಹೇಳ್ತಾಳ.
ಹೌದು.
ಇದು ದಗದಲ್ಲ ಅವಿದ್ಯ. ಇದನ್ನ ಮಾಡೋಕಿತ್ರ ಮೊದಲ ಸೋಮ ಎಲ್ಲಾರ ಕಸ ತೆಗ್ಯಾಕ ಹೋಗ, 4 ರೂಪಾಯಿ ಪಗಾರ ಬೀಳ್ತೈತಿ.
ಹಾ.
ಎದಕ್ಕೆ ಮಾಡತ್ತದಿ ಅದನ್ನ ಹಾಡಿಕಿ?
ಯಾತಕ್ ಮಾಡ್ತಿ?
ಏ ಹಿಂಗ ಮಾಡಿ ಊರ ಮರ್ಯಾದೆ ಕಳೆದಿ ಎಲ್ಲಾರ.
ಹಾ.
ಸೋಮ ಸಣ್ಣ ಹಂಗ ನಡ್ದದಿ, ಸೋಮ ಹೋಗ ನಾಯಿ ಕುನಿಗತ್ಲಿ.
ಹಾ. ಹೌದು.
ಅದನ್ನೆಲ್ಲ ಬಿಟ್ಟು ಇದನ್ನೆಲ್ಲ ದಗದ ಮಾಡಿ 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 ಹೊಲಸಿಡ್ದು ಹೋಗಬೇಡ.
ಹೌದು.
ಯಾಕಂದ್ರೆ ಎಟ್ಟು ಮಾಡ್ಬೇಕಾಗೈತಿ, ಅಟ್ಟ ಮಾಡ್ಬೇಕಾಗೈತಿ.
ಹೌದು.
ನೀ 10 ಮಾತಾಡ್ರು ಆಟ ಆಕೈತಿ. ಇವತ್ತು ನಾವು ಒಂದ ಮಾತಾಡಿನ ಅಂದ್ರೆ ದಾರಿ ಬ್ಯಾರೆ ಹಿಡಿತೈತಿ ಅದು.
ಹೌದು.
ನೀ 10 ಮಾತಾಡಿ ನಡಿತೈತಿ, ಆದ್ರೆ ನಾವು ಒಂದ ಮಾತಾಡಿನ ಅಂದ್ರೆ ಏನಾಕೈತಿ?
ಹೌದು. ಏನಾಕತಿ?
ಹಾದಿ ಬ್ಯಾರೆ ಹಿಡಿತೈತಿ ವಿದ್ಯಾ.
ಏ ಗಂಡಸ್ತಾನ ಇಲ್ಲ ನಿನಗ.
ಹಾ ಹೇಳಾಕೈತಿ, ಇನ್ನ ಭಾಳ ಐತಿ, ಮುಂದೈತಿ.
ಹಾ. ಹಾ. ಹಾ.
ಯಾರ್ಸಾಕ
ನೋಡ್ಲ ಹೆಂಗ ನಡ್ದಾಳ, ಉಮಾಶಿರಿ ನಡ್ದಂಗ ಆಗಕತ್ತೈತಿ.
ಊಟದ ದಾಸೋಗ ಅಲ್ಲೇ ಐತ್ಲ ತಮ್ಮ.
ಉಮಾಶಿರಿ ಉಮಾಶಿರಿ ನಡ್ದಂಗ ಆಗತೈತಿ.
ಹಾ.
ಆಕಿನ ಒಂದು ಹೊತ್ತಿಗೆ ಪಾಡ ಈಕೆದ ಮಾತ್ರ ಎಲ್ಲ ಕೆಟ್ಟ ಕಿರ ಹಿಡ್ದೈತಿ.
ಹೌದು.
ಆದ್ರೆ ಏನೇನು ಹೇಳ್ಯಾಳ, ಏನೇನು ಹೇಳ್ಯಾಳ, ಏನೇನು ಕೇಳ್ಯಾಳ, ಅದೆಲ್ಲ ಹಿಂದಾಗಡೆ ಇರ್ಲಿಕ್ಕರೆ ಮತ್ತೊಂದು ತಗದ ಮಾಡಿ ಹೋಗ್ಯಾಳ.
ಏನ್ ಹೇಳ್ತಾಳ ತಮ್ಮ? ಏನ್ ಮಾಡ್ಯಾಳಪ್ಪ?
ಹೋರಿ ಮ್ಯಾಲ ಭಾಳ ನೆದರಿಟ್ಟಾಳ, ಯಾಕೋ ಕಣದಾಳ ಹೋರಿ ಮ್ಯಾಲ.
ಯಾವ ರಾತ್ರಿ ತೋರಿಸಿಲ್ಲ.
ಹ್ಞೂ, ರಾತ್ರಿ 1 ಗಂಟೆಗೆ ಹೋರಿ ನೆನಪಾಗೈತಿ.
ಹೌದು.
ಅದಕ್ಕೆ ಹೋರಿ ಕತಿ ಹೇಳ್ಯಾಳ ಆಕಿ. ತೆರಿ ಏನು ಮಾಡ್ಲತ್ತ, ಬಂದ ಬಾಗಲ್ದಾಗ ನಿಂತು ನೋಡ್ಲತ್ತ ಆಕಿ ಹೋರಿ.
ಏನ್ ಮಾಡು? ಹಾ.
ನೋಡಿ ಹೇಳತ್ತ, ಏನು ನೀನು ಹೋರಿ ಮಂದಿಗೆಲ್ಲ ಪರ್ಸಾದ ಹಚ್ಚಿ ಬಂದೇನೋ ಅಂದಳತ್ತ.
ಹೌದು.
ಏ ನನ್ನ ಹೋರಿನ ಹಂಗಾಯ್ತು ಅಂದೋತವು.
ನೋಡ.
ನೋಡಿ ಎಲ್ಲಿ ಹೋಗಿಟ್ಟಾಳ ಹೋರಿ, ಇಂಥದ್ದು ಭಾಳ ಹೇಳಾಕ ಮುಂದಾಗ್ಯಾಳ ಈಕಿ.
ನೋಡಿ ಎಟ್ ನೇಟ್ ಐತಿ ಅಂತ ತಮ್ಮ ಗಾಂಡ.
ಮತ್ತೆ ಇದನ್ನೆಲ್ಲ ಹೇಳ್ತಾಳ, ಮತ್ತೆ ಮಂದಿಗೆ ಏನಂತ ಹೇಳ್ತಾಳ?
ಏನ್ ಹೇಳ್ತಾಳ ತಮ್ಮ?
ಏ ಈಗ ಯಾರು ಎದ್ದು ಹೋಗಾಕ ಹೋಗಬ್ಯಾಡ್ರಿ, ನಿಮ್ಮನ್ನ ಯಾರು ಒಳಗ ಕರ್ಕೊಂಗಿಲ್ಲ, ಮತ್ತ ಈಗ ಯಾರು ಎದ್ದು ಹೋಗಬ್ಯಾಡ್ರಿ, ಅಲ್ಲಿ ಏನು ಕೆಲಸ ಇಲ್ಲ ಅಂತ ಹೇಳಾಕೈತ್ಯಾಳ.
ಹಾ. ಹಂಗಂದ್ ಬೆಳಗ್ಗೆ ಕ್ವಾಕ್ ಕ್ವಾಕ್ ನಗ್ತಾರ ಅವರು ಗಂಡಗಬ್ರು.
ಏ ಕೆಲಸ ಇಲ್ಲ ಅಂತ ನೀ ಏನು ಹೇಳ್ತಿ ಪಿಚ್ಚಗ ನಿನ್ನ ಪೀರಿ?
ಹಾ.
ರಾತ್ರಿ ಬಾರದಾಗ ಹೋಗಿ ಬಾಗಲ ಬಡದ್ರೆ ತೆರೆಯಬೇಕ ಯಾಕ?
ಯಾಕ?
ಮೊದಲು ನಿನ್ನ ತಂದೈತಿ ಅದಕ್ಕ
ಹೌದು.
ಗೊತ್ತಾಗಿರ್ಬೇಕಲ್ಲ ಎದಕ್ಕೆ ತಂದೈತಿ.
ಹೌದ.
ನಾ ರಾತ್ರಿ ಬಾರದಾಗ ಬರ್ಲಿ, 1 ಗಂಟೆಗೆ ಬರ್ಲಿ, 4 ಗಂಟೆಗೆ ಬರ್ಲಿ, ಎಲ್ಲಾ ಕಡೆ ಬರ್ಲಿ ಖರೆ, ಸೋಮ ತೆರೆದ ಬಾಗಲ ತೆರೆದ ಮನಕೋದಾಟ ನಿನ್ನದಾಗದೈತಿ.
ಹೌದು. ಹೌದು.
ಅದನ್ನೆಲ್ಲ ಬಿಟ್ಟು ಏನೇನು ಕೇಳಾಕೈತಾಳ ವಿದ್ಯಾ?
ಏನ್ ಕೇಳ್ತಾಳ ತಮ್ಮ?
ಏ ಭಾಳ ಭಾಳ ಹೇಳ್ತಾಳ.
ಹಾ.
ಈಗ ಸದಾ ನಮ್ಮ ಸೂರ್ಯನ ಮಾಸ್ತರಿಗೆ ಒಂದು ಮಾತಂದೇಳಿ ಕೇಳಿರಲ್ಲ ನೀವು ಎಲ್ಲಾರು.
ಹೌದು.
ಏ ಮ್ಯಾಲಿನೂ ತೆಳಗಿನೂ ಎಲ್ಲ ಕೂಡ ಬೆಳಗಾಗ್ಯಾವತ್ತ ನಮ್ಮ ಮಾಸ್ತರ್ನು.
ಹಾ, ನಾ ಏನು ಮಾತಾಡೇನಿ ಹೇಳಪ್ಪ ಆಕಿಗೆ.
ಏ ವಿದ್ಯಾ ಯಾವಾಗ ನೋಡಾಕ್ ಹೋಗಿದ್ದಿ ನೀನ?
ಬ್ಯಾಳಗಾತು.
ಆ ಮ್ಯಾಲಿನೂ ಒಟ್ಟ ಕಾಣ್ತಾವ ಬಿಡು, ತೆಳಗಿನೂ ಯಾವಾಗ ನೋಡಾಕ್ ಹೋಗಿದ್ದಿ?
ಯಾಮದ.
ನಿನ್ನ ನೆಗ್ಗ ನೆಗ್ಗ ತೆಗೆದು ಹೋದಿನ ಅಂತ ಹೇಳ್ತಾನೆ. ಯಾಕಂದ್ರ ಮಾಡೋದು ಏನೈತಿ ಅದನ್ನ ಆಟ ಮಾಡ, ಅದನ್ನೆಲ್ಲ ಬಿಟ್ಟು ತೆಳಗಿನೋ ಮ್ಯಾಲಿನೋ ಎದಕ್ಕೆ ಗಂಟು ಬಿದ್ದೈತಿ?
ಹೆಂಗಪ್ಪ? ಆಟ ಮಾಡ್ಬೇಕು ತಗದ. ಏ ಮತ್ತೊಂದ್ ತಗದ ಹೇಳ್ತಮ್ಮ.
ಏ ಇನ್ನ ಹೇಳ್ಯಾಳ ಮುಂದೆ ಬ್ಯಾರೆ ಐತಿಕ್ಕೆ ತೆಗದ.
ದನಗಳು ಭಾಳ ಸಾಕಿದತ್ತಮ್ಮ.
ಹಾ
ಹೋತೇರ್ ಮ್ಯಾಲ ಬೈತತ್ತ.
ಹಾ ಹಾ ಬಂದೈತ, ಅದನ್ನ ಹೇಳೇನು ಮಾಸ್ತರ್.
ಅವನ ಮುಕ್ಕಳ್ಯಾನ ಸಂಡಾಸ್ ಒಣಗಿತ್ತ, ಅದನ್ನ ಯಾವಾಗ ತೆಗೆದ್ ನೋಡಿಳತ್ತನ್ನ.
ಹಾ ಈಕೆ ಭಾಳ ಅದ್ರಾಗ ಶಾನೆ ಅದಾಳ.
ನೆಕ್ ಬೇಕ್ರ ಅಲ್ಲೇ ಒಂದಿಟ್ಟು.
ಯಾಕಂದ್ರ ಅದ್ರಾಗ ಹಾಸಿಗ್ಯಾಗ ಕೌಂದ್ಯಾಗ ಭಾಳ ಶಾನ್ಯ.
ಹಾ. ಭಾಳ ಸೇನೆ.
ಶಾಸ್ತ್ರದಾಗ ಶಾಸ್ತ್ರ ಅದು ಕೇಳುವಂಗಿಲ್ಲ, ಬರೇ ಕೌಂದಿ ರಗಟಿ ಕೇಳ, ಇನ್ನ 108 ಹೇಳ್ತಾಳ.
ಇಲ್ಲ. ಹಾ. ಹೌದು.
ಇದು ತಗದಲ್ಲ ಅವಿದ್ಯ, ಇದನ್ನ ಮಾಡೋಕಿತ್ರ ಮೊದಲ ಸೋಮ ಎಲ್ಲಾರ ಕಸ ತೆಗ್ಯಾಕ ಹೋಗ, 4 ರೂಪಾಯಿ ಪಗಾರ ಬೀಳ್ತೈತಿ, ಎದಕ್ಕೆ ಮಾಡತ್ತೈತಿ ಅದನ್ನ ಹಾಡಿಕಿ?
ಹಾ. ಯಾತಕ್ ಮಾಡ್ತಿ?
ಏ ಹಿಂಗ ಮಾಡಿ ಊರ ಮರ್ಯಾದೆ ಕಳೆದಿ ಎಲ್ಲಾರ.
ಹಾ.
ಸೋಮ ಸಣ್ಣ ಹಂಗ ನಡ್ದೈತಿ, ಸೋಮ ಹೋಗ ನಾಯಿ ಕುನಿಗತ್ಲಿ.
ಹಾ. ಹೌದು.
ಅದನ್ನೆಲ್ಲ ಬಿಟ್ಟು ಇದನ್ನೆಲ್ಲ ದಗದ ಮಾಡಿ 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 ಹೊಲಸಿಡ್ದು ಹೋಗಬೇಡ.
ಹೌದು.
ಯಾಕಂದ್ರೆ ಎಟ್ಟು ಮಾಡ್ಬೇಕಾಗೈತಿ, ಅಟ್ಟ ಮಾಡ್ಬೇಕಾಗೈತಿ.
ಹೌದು.
ನೀ 10 ಮಾತಾಡ್ರು ಆಟ ಆಕತಿ. ಇವತ್ತು ನಾವು ಒಂದ ಮಾತಾಡ್ನಿ ಅಂದ್ರ ದಾರಿ ಬ್ಯಾರೆ ಹಿಡಿತೈತಿ ಅದು.
ಹೌದು.
ನೀ 10 ಮಾತಾಡ್ ನಡಿತೈತಿ, ಆದ್ರ ನಾವು ಒಂದ ಮಾತಾಡ್ನಿ ಅಂದ್ರ ಏನಾಕತಿ?
ಹೌದು. ಏನಾಕತಿ?
ಹಾದಿ ಬ್ಯಾರೆ ಹಿಡಿತೈತಿ ವಿದ್ಯಾ.
ಏ ಗಂಡಸ್ತಾನಿರ್ ನಿನಗ.
ಹಾ ಹೇಳಾಕೈತಿ, ಇನ್ನ ಭಾಳ ಐತಿ, ಮುಂದೈತಿನ.
ಹೌದು. ಹಾ.
ಹರೇ ಹಾ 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 ಹಾ.
ಆ
ಏ ಮೊದಲ ಇತ್ತ ಓಂಕಾರ ಇದ್ದಿದ್ದಿಲ್ಲ ಕಾರ, ಒಬ್ಬನೇ ಇದ್ದ ಶಂಕರ.
ಒಬ್ಬನೇ ಇದ್ದ ಶಂಕರ
ಏ ಪ್ರಾಣಜ್ಯೋತಿ ನಿರ್ಬೈಲ, ಅವನ ಹೊರತ ಯಾರೂ ಇದ್ದಿದ್ದಿಲ್ಲ. ಸಾಂಬನ ಹೊರತ ಯಾರೂ ಇದ್ದಿದ್ದಿಲ್ಲ.
ರೋಯಿದೇದಿಲ್ಲ.
ಏ ಬಯಲ್ ರೂಪ ಶಂಕರ ಅವಾಗಿಲ್ಲ ಕಾರ, ಬಯಲ್ ರೂಪ ಶಂಕರ ಅವಾಗಿಲ್ಲ ಕಾರ.
ಅವಾಗಿಲ್ಲ
ನೋಡ ವಿಚ್ಚ ಮಾಡಿದಾನ ಪುರ ಶಕ್ತಿ ಇದ್ದಿದ್ದಿಲ್ಲ, ಮತ್ತೊಮ್ಮೆ ಕೆಳ ಅವ್ವ ಇದ್ದಿದ್ದಿಲ್ಲ.
ಶಕ್ತಿ ವಿದ್ಯೆದಿಲ್ಲ, ಅವ್ವ ಇದ್ದಿದ್ದಿಲ್ಲ, ಶಕ್ತಿ ಹುಟ್ಟಿ ಬಂದಾಳಲ್ಲ.
ವಿಚ್ಚ ಶಕ್ತಿ ಹುಟ್ಟಿ ಬಂದಾಳಲ್ಲ.
ಆದೆಯ ಆದೆಯ ಆದೆಯ.
ನಿಮ್ಮ ಅವ್ವ ಹುಟ್ಟಿ ಬಂದಾಳಲ್ಲ.
ಹುಟ್ಟಿ ಬಂದಾಳಲ್ಲ. ಆದೆಯಾಗ ಆದೆಯ ಆದೆಯ ಆದೆಯ.
ಏ ಶಕ್ತಿ ನುಡ್ಶನೀಶ್ವರ ನೋಡ ಸೃಷ್ಟಿಗೆ ಅವನೇ ಅಧಿಕಾರ.
ಅಧಿಕಾರ
ಸೃಷ್ಟಿ ಉಡ್ಶನೀಶ್ವರ ಸೃಷ್ಟಿಗೆ ಅವನೇ ಅಧಿಕಾರ.
ಸೃಷ್ಟಿಗವನ ಅಧಿಕಾರ
ನೋಡ ಮಂದಳನಾಥ ತಯ್ಯಾರ ಎಂಗಳೇ ಗೋರ ಮೇಗಿಲ.
ಎಂಗಳೇ ಗೋರ ಮಿಗಿಲ
ಮತ್ತೊಮ್ಮೆ ಕೇಳ ಎಂಗಳೇ ಗೋರ ಮೇಗಿಲ.
ಎಂಗಳೇ ಗೋರ ಮಿಗಿಲ ಮಲಶ ಹಿಂಗ ಸಖಿ ಹೇಳ್ಯಾನ ಸಲಾ
ಮಲ್ಲೇಶ ಹಿಂಗ ಸಖಿ ಹೇಳ್ಯಾನ ಸಲ. ಮಲ್ಲೇಶ ಹಿಂಗ ಸಖಿ ಹೇಳ್ಯಾನ ಸಲ.
ಮತ್ತೆ
ಮತ್ತೆ ಎಲ್ಲಿಗೆ ಬಂದೈತಪ್ಪ ಮಶೀಬ್ನಾಳದಕ್ಕೆ ಗಾಡಿ?
ಎಲ್ಲಿಗೆ ಬಂತಮ್ಮ?
ಯಾಕಂದ್ರೆ ಇದು ಮಶೀಬ್ನಾಳ ಗಾಡಿ ಎಲ್ಲಿ ಹೋಗುವಂತ ಬಸ್ ಅಲ್ಲಿದು ಮಾಸ್ತರ್.
ಹಾ
ಎಲ್ಲಿ ಹೋಗುವಂತ ಬಸ್ ಅಲ್ಲ, ಇವತ್ತು ನಿತ್ತಲೇ ನಿಲ್ಲುವಂತ ಬಸ್ ಐತಿ.
ಹಾ ಹಂಗಪ್ಪ.
ಯಾಕಂದ್ರೆ ಈ ಬಸ್ ಎಲ್ಲ ಮನಗಂಡ ರೆಡಿ ಆಗೈತಿ.
ಹೌದ.
ಮನಗಂಡ ತಿಂದು ಮನಗಂಡ ರೆಡಿ ಆಗೈತಿ ಬಸ್ ಕರೆ.
ಹೌದು.
ಒಂದು ದಗದ ಫೇಲ್ ಆಗತೈತಿ.
ಏನಾಗೈತಮ್ಮ?
ಬಸ್ ಎಲ್ಲ ವಿದ್ಯಾನ ಬಸ್ ಎಲ್ಲ ಮನಗಂಡ ರೆಡಿ ಆಗೈತಿ ಕರೆ.
ಹೌದು.
ಒಳಗ ಡಾವೇರ್ ಇಲ್ಲ ಆಗ್ಯಾನ ಪದ್ದೈಸಿರಿ ಓಡಿಸಾವು.
ಗಾಡಿ ಹೊಡ್ಯಾವ.
ಗಾಡಿ ಹೊಡ್ಯಾವ ಲಗುಟ್ಟು ಆ ಚಲೋ ಸಿಗುವಲ್ಲ.
ಹೌದು.
ಅದಕ್ಕೆ ಅದು ಮಶೀಬ್ನಾಳ ಗಾಡಿ ಏನು ಮಾಡಾಕೈತೈತಿ?
ಏನ್ ಮಾಡೋದ?
ಒಮ್ಮೆ ಗಟಾರ ದಾಂಡಿಗೆ ಹೋಗತೈತಿ, ಒಮ್ಮೆ ನೈನ ಹಿಡಿಯಾಕೈತೈತಿ.
ಹೌದು.
ಹಾದಿನ ಸಮಸುವಾತಿ ಅದಕ್ಕೆ ಎಲ್ಲಿ ಹೋದ್ರೂ.
ಹೌದು.
ಅದಕ್ಕೆ ಏನಂತಾಳಾಕೆ ವಿದ್ಯಾ?
ಏನಂತಪ್ಪ?
ಏ ನಿನ್ನ ಬುಟ್ಟಿ ಬಡ್ಡ್ಯಾಗ ಕೋಳಿ ಡಬ್ಬ ಹಾಕಿತ್ತ ಹೇಳಂತ್ಲೆ ಏನು ಹೇಳ್ತಾಳೋ?
ಹಾ.
ಯಾಕಂದ್ರ ಒಂದು ಮಾತು ಹೇಳಿನ ಏನಂತ ವಿದ್ಯಾಗ, ಈಕೆ ಹೆಂಗ ಕೂತಾಳ ನೋಡು, ಕುಬ್ಸ ಮಾಡ್ಕೊಳಕ ಕೂತಂಗಾಗೈತಿ ಹೆಣ್ಮಗಳು ಅಂತ ಹೇಳಿದ್ನೆ.
ಏನಪ್ಪ? ಹಾ.
ಹೇಳಂತ್ಲಾಕ ಏನು ಹೇಳ್ತಾಳ ತಿರುಗಿ?
ಏನ್ ಹೇಳ್ತಾಳಪ್ಪ?
ಏ ನನಗ ಕುಬ್ಸ ಮಾಡ್ಕೊಳ್ಳುವಂಗ ಆಗಿರ್ತೈತಿ.
ಹಾ.
8ರಾಗ ಆಗಲಿ, 7ರಾಗ ಆಗಲಿ, 9ರಾಗ ಆಗಲಿ, 5ರಾಗ ಆಗಲಿ, ನನಗ ಕುಬ್ಸ ಮಾಡ್ಕೊಳ್ಳುವಂಗ ಆಗಿರ್ತೈತಿ.
ಹಾ.
ನಾ ಕುಬ್ಸ ಕೂತಿರ್ತನು, ನೀ ಯಾಕೆ ಕೊಡ್ತಿ, ನಿನ್ನ ಯಾವ ಬಸರು ಮಾಡ್ಯಾನು ಅಂತ ಕೇಳಾಕೈತಾಳ.
ಹೌದ. ಹೌದು.
ವಿದ್ಯಾ ಕೇಳಾಕ ಭಾಳ ಶನಿ ಅದಾಳ.
ಹಾ.
ಯಾಕಂದ್ರ ನಿನ್ನ ಯಾರು ಬಸರ ಮಾಡಿರ್ತಾರೋ ನೀ ಯಾಕೆ ಮಗಲಾಗ ಕೊಡ್ತಿ ಅಂತ ವಿದ್ಯಾ ನೀ ಕೇಳ್ತಿ ಅಂದ ಬಳಕ, ಏ ನನ್ನ ಯಾರು ಬಸರು ಮಾಡಂಗಿಲ್ಲ.
ಹಾ. ಇಲ್ಲ.
ಅವ ಯಾಕೆ ನಿನ್ನ ಮಗಲಾಗ ಕೊಂಡತಾನಂದ್ರ ಕುಬಸದಾಗ ನಾ ಎಷ್ಟು ಲೋಗಟ್ಟು ನೋಡಿ ಡೆಬ್ಬಿ ಹೆಂಗ ತಂದನೆ ಅಂತ ತೋರ್ಸಾಕ್ ಕೂತಾನ ಮಂದಿಗೆ.
ಹಾ. ಒಂದ್ ಮಳ ಮುಂದೆ ಬಂದೈತಿ.
ನೋಡ್ ನಾ ಡೆಬ್ಬಿ ಹೆಂಗ ಮುಂದೆ ತಂದನೆ ಅಂತ ಹೇಳಾಕ ಕೂತಾನ.
ಹೌದು.
ಅವೇನು ಬಂಗಾರ ಬೇಕು, ಬೇಳಿ ಬೇಕು, ಅವಂಗ ಏನನ್ನ ಬೇಕಂತೇಳಿ ಅವೇನು ಕೂತಿಲ್ಲ.
ಇಲ್ಲ.
ಇದು ಹೆಂಗಾಗೈತಿ ದಗದ?
ಒಂದ ಬಡತಿಗೆ ಏನಾಗೈತಿ? ಒಂದು ಪೂಟ ಮುಂದೆ ಬಂದೈತಿ.
ಏನಾಗೈತಮ್ಮ? ಹೌದು.
ಅದನ್ನೆಲ್ಲ ಬಿಟ್ಟು ಏನೇನು ಕೇಳ್ತಾಳೆ ಈಕಿ ವಿದ್ಯಾ?
ಏನ್ ಕೇಳ್ತಾಳು?
ಏ ಭಾಳ ಭಾಳ ಕೇಳಾಕೈತಿ ಹೇಳ.
ಹೌದ.
ಯಾಕಂದ್ರ ಭೂಮಿ ತಾಯಿ ಅಂದ್ರ ದೊಡ್ಡದೈತತ, ಭೂಮಿ ಅಂದ್ರ ಹೆಚ್ಚಿಂದ ಆಯ್ತತ.
ಹೌದು. ಹೌದು.
ಈಗ ಮೊದಲು 8 ಎತ್ತಿನ ಗಳೆ ಇದ್ದು ಹೋತಿ ಈ ಭೂಮಿಗೆ.
ಹೌದು.
8 ಎತ್ತಿನ ಗಳೆ ಹೊಡೆದ್ರು ಸಹಿತ ಇದು ಭೂಮಿಗೆ ಏನೂ ಆಗಿಲ್ಲತ್ತ, ಹಂಗ ಐತತ.
ಹೌದು.
ಮತ್ತ 12 ಎತ್ತಿನ ಗಳೆ ಬಂದು ಹೋತ, ಅವಾಗೂ ಭೂಮಿ ಹಂಗ ಐತತ.
ಹಾ, 4 ಎತ್ತಿನಗಳೇ ಬಂದು
ಅದು ಸಾಕಂದಿಲ್ಲತ್ತ. ಈಗ ಸದಾ ಏನು ಮಾಡಾಕೈತಾರತ್ತ ನಮ್ಮ ರೈತರ?
ಏನ್ ಮಾಡ್ಯಾರು?
ಒಟ್ಟ ಇಂಜನ್ ತಂದು ಟ್ರಾಕ್ಟರ್ ತಂದು ಏನು ಮಾಡ್ಯಾರತ್ತ?
ಹಾ,
65 ಟ್ರಾಕ್ಟರ್ ತಂದು ಒದಸಾಕೈತಾರತ್ತ ಈ ಭೂಮಿಗೆ.
ಆರ್ಡ್ರತ್ ಒದರ್ತಾವತ್ತ.
ಒಟ್ಟ ಈ ಭೂಮಿಗೆ ಏನೂ ಆಗಿಲ್ಲತ್ತ.
ಹೌದು.
ಒಂದ ಬಡತೆ ಇದು ಭೂಮಿ ಏನಾಗೈತೆ?
ಏನಾಗೈತಿ?
ಒಂದ ಬಡತಿಗೆ ಇದು ಭೂಮಿ ತೆಳಗಿಂದ ಮ್ಯಾಲಿಗೆ ಎದ್ದು ಬಂದು ಬಿದ್ದೈತಿ.
ಹೌದು.
ನೋಡ್ಯಾಳಲ್ಲೋ ಯಾಂಬಲಿಕ್ ವಿದ್ಯಾ?
ನೋಡಿಲ್ಲ.
ಯಾಕಂದ್ರೆ ಈಗ ಸದ್ದ ಒಂದು 20 ಎಕರೆ ಹೊಲ ಇರ್ತೈತಿ ನಮ್ಮ ರೈತಂದು.
ಹೌದು.
20 ಎಕರೆ ಹೊಲ ಇರ್ಬೇಕಾದ್ರ ಅವೇನು 20 ಎಲ್ಲ ಏನು ಟ್ರಾಕ್ಟರ್ನ ತಂದಾನ ವಿದ್ಯಾ?
ಏನ್ ಮಾಡ್ತಾರು? 20 ಎಕರೆಕ
20 ಎಕರೆ ಹೊಲದವ 20 ಟ್ರಾಕ್ಟರ್ನ ತಂದಿಲ್ಲ.
ಏನ್ ಮಾಡ್ಯಾರು?
20 ಹೊಲಕ್ಕೆ ಒಂದ ಟ್ರಾಕ್ಟರ್ ತಂದಾನ, ಒಂದ ಟ್ರಾಕ್ಟರ್.
ಹೌದು.
ಅದು ಒಂದ ಟ್ರಾಕ್ಟರ್ ಏನು ಮಾಡ್ತೈತಿ?
ಏನ್ ಮಾಡೈತಿ?
ಇಡೀ 20 ಎಕರೆ ಅಲ್ಲ ತೆಳಗಿನ ಮ್ಯಾಲ ಮಾಡಿ ಉಗದೈತಿ.
ಹೌದು.
ಮತ್ತು ಎಷ್ಟು ಪವರ್ ಇರ್ಬೇಕು ಅದಕ್ಕೆ ಈ ಕೇಳಾಕೈತಿ ಹೇಳ.
ಹಾ,
ಈಕಿದಾಗದ ಬೇರೆ ನಡ್ದೈತಿ.
ಇವ್ರು ಹೆಂಗ
ಅದಕ್ಕೆ ಈಕಿದಾಗದ ಹೆಂಗ?
ಏನಂತಳಪ್ಪ?
ಈಕಿ ತೆಳಗ ಬೀಳೋದು ಬೀಳೋದು ತೆಳಗ ಮೂಗ ನನ್ನ ಮ್ಯಾಲ ತಿನ್ನಕಿದಾಳ ಈಕಿ ವಿದ್ಯಾ.
ಹೌದು. ಹೌದು.
ಅದಕ್ಕೆ ಈಕೆ ಏನ್ ನೆನ್ಸಾಕೈತಾಳ ಗೊತ್ತೈತೇನ?
ಏನ?
ಮೂಗು ಮಾಡಿದವನು ಬಿಟ್ಟು ಮೂಗುತಿ ಮಾಡಿದವನು ನೆನ್ಸಾಕೈತಾಳ.
ಹೌದು.
ಎಷ್ಟು ಚಂದ ಮಾಡ್ಯಾನ ಇದನ್ನು ಪತ್ತಾರ ಮೂಗುತಿ ಅಂತಾಳ. ಮೂಗು ಮಾಡಿದವ ಅಲ್ಲೇ ಅದ ನಾವು.
ಹೌದು.
ಹಂಗ ಮಾಡಬೇಡ ವಿದ್ಯೆ.
ಹೌದು.
ನಿನ್ನ ಯಾರ ಮುಂದೆ ತಂದಾರ, ಯಾರ ಹಿಂದಾಗಡೆ ಬಂದಾರ, ನಿನ್ನ ಮೊದಲು ಯಾರ ತಯಾರು ಮಾಡಿ ಬಿಟ್ಟಾರ, ಅದ ನಾವು ಇದ್ರೆ ಹೇಳತ್ ಹೇಳಂತ ಅದು ಇಲ್ಲತ್ತ.
ಹಾ, ಅದು ಗೊತ್ತಿಲ್ಲ. ಇಲ್ಲ.
ಬರೀ ಹೋರಿ ಕತಿ ಆತು, ಬೆಕ್ಕಿನ ಕತಿ ಆತು.
ಹಾ, ಇವ್ರದ್ದು ಬೀಜ ಇಲ್ಲ.
ಏ ಇದ್ರ ದಗದನ ಹಿಂಗ ಆಗೈತಿ.
ಹಾ,
ಮತ್ತಿದು ಅಲ್ಲ ಏನು ಹೇಳ್ತಾಳ?
ಏನ್ ಹೇಳ್ತಾರ ತಮ್ಮ?
ಏ ಭಾಳ ಚಂದ ಹೇಳ್ತಾಳ. ಏನು ಮಾಡ್ಯಾಳತ್ತಿ ಹೆಣ್ಮಗಳ?
20 ವರ್ಷ ಆತತ್ತ.
20 ವರ್ಷ ಆತತಿ ಈಗ ಒಟ್ಟ ಹಡ್ದಿಲ್ಲತ್ತ.
ಹೌದು.
ಹಡಿಲಾರ್ಕಿಕ್ ಏನು ಮಾಡ್ಯಾಳತ್ತ?
ಏನ್ ಮಾಡ್ಯಾಳು?
ಏನು ಮಾಡ್ಯಾಳತ್ತಂದ್ರ ಡಾಕ್ಟರ್ ಅಂತಕ್ ಹೋಗ್ಯಾಳತ್ತ.
ಹೌದು.
ಡಾಕ್ಟರ್ ಅಂತಕ್ ಹೋದಾಗ ಅವ ಡಾಕ್ಟರ್ ಏನು ಮಾಡ್ಯಾನತ್ತ?
ಏನ್ ಮಾಡ್ಯಾನ?
ಈಕಿಗೆ ಇಂಜೆಕ್ಷನ್ ಮಾಡ್ಯಾನತ್ತ. 3 ಇಂಜೆಕ್ಷನ್ದಾಗ ಈಗ ಹೊಟ್ಟೆಲಿ ತೊಳತ್ತ.
ಇಲ್ಲಿ
ಹಾಂ, ಕೇಳಿರ್ಲ ನೀವು ಎಲ್ಲಾರು? 4 ವರ್ಷದಾಗ ಹೊಟ್ಟಿಲೆ ಆಗ್ಯಾಳತ್ತ. ಹಾಂ ಹಾಂ, ಇಂಜೆಕ್ಷನ್ ಮಾಡ್ಕೊಂಡ, ಹಾಂ ಇಂಜೆಕ್ಷನ್ ಮಾಡ್ಕೊಳಕ್ ಹೋಗಿ 4 ವರ್ಷಕ್ಕೆ ಹೊಟ್ಟಿಲೆ ಆಗ್ಯಾಳ.
4 ವರ್ಷಕ್ಕೆ ಹೊಟ್ಟೆಲಾಗ್ಯಾಳತ್ತ. ಮತ್ ಬೀಜ ಯಾರ್ದದ?
ಆ ಪಕ್ಕ ಚೆತ್ತು ಕೊಟ್ಟು ಕೇಳಿದವ್ ನೀನ ಗಂಡಗಬ್ರು.
ಹೌದು.
ನನಗೂ ಕೇಳಕ್ಕಾಗಿಲ್ಲ ಮಟ್ಟ ಗಡಬಡಿಯಾಗ. ನೀವಂತ್ರ ಪಕ್ಕ ಕೇಳಿದೆ. ಏನಾತಾತ?
ಏನಾಗೈತಿ?
1 ವರ್ಷ ಕಳಿತತ್, 2 ವರ್ಷ ಕಳಿತತ್, 3 ವರ್ಷ ಕಳಿತತ್, 4 ವರ್ಷ ಕಳೆದು ಹೊತ್ತು ಗಂಡನ ಜೋಡಿ.
ಹೌದು.
ಆದ್ರೂ ಮಕ್ಕಳಾಗ್ಲಿಲ್ಲ ತಿಕ್ಕಿಗೆ.
ಹಾ.
ಈಕೇನು ಮಾಡ್ಲತ್ತ?
ಏನ್ ಮಾಡು?
ಡಾಕ್ಟರ್ ಅಂತ ಹೋದಳತ್ತ.
ಹಾ.
ಡಾಕ್ಟರ್ ಅಂತ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದಳತ್ತ. 3
3 ಇಂಜೆಕ್ಷನ್ ಬಿಟ್ಟು ಪೆಟ್ಟಿಗೆ
ಇಂಜೆಕ್ಷನ್ ಮಾಡಿಸ್ಕೊಂಬಂದಳತ್ತ. ಅವಾಗ ಹೊಟ್ಟಿಲೆ ನಿಂತಳತ್ತ.
ಹಾ.
ಏ ಆ ಇಂಜೆಕ್ಷನ್ ನೀ ಮಾಡ್ಕೊಂಡು ಬರ್ಬೇಕಾದ್ರು ಆ ಇಂಜೆಕ್ಷನ್ದಾಗೂ ಒಬ್ಬ ಬಿಟ್ಟಾನ ಔಷಧ, ನಿನಗ ಅದು ಗೊತ್ತೈತೇನ ವಿದ್ಯಾ?
ಹಾ. ಅದು ಗೊತ್ತಿಲ್ಲ.
ಮತ್ತ ಅದೇನು ಬ್ಯಾರೆದಾವ ಅಂತಂದೇನು?
ಅವು ಗಂಡಸಲ.
ಅಲ್ಲಿ ನಿಮ್ಮ ಅವ್ವನಿಂದ ಅದು ಏನು ಬಂದೈತೆ ಅಂತ ಹೇಳೋದೇನು?
ಇಲ್ಲ.
ಅದು ನಮ್ಮ ಅಪ್ಪನಿಂದ ಬಂದೈತಿ.
ಹೌದು.
ಈಗ ಎಷ್ಟೋ ಮಂದಿದು ಇದನ್ನೆಲ್ಲ ಕೊಟ್ರೆ ಎಷ್ಟೋ ಲಕ್ಷಾಂತರ ರೂಪಾಯಿ ರೊಕ್ಕ ಕೊಡ್ತಂದ್ರೆ ಯಾರು ಕೊಡುವಾರ.
ಹೌದು.
ಇಂಥವ್ರ ಸಂಬಂಧ ಅಳಗಾಗಿ ಹೊಂಟೈತೆ ಅದೆಲ್ಲ.
ಹಾ.
ಅಲ್ಲಿ ಯಾಕೆ ನಿನಗ ಮಕ್ಕಳಾಗವಲ್ಲ ಅಂದ್ರ ಅಲ್ಲಿ ಭೂಮಿ ಸವಳಾಗೈತಿ.
ಏನಾಗೈತಿ? ಹೌದು.
ಯಾಕಂದ್ರ ನಿನ್ನ ಭೂಮಿಯಲ್ಲಿ ಸವಳಾಗೈತಿ ನೋಡು, ಅಲ್ಲಿ ಮಕ್ಕಳಾಗಂಗಿಲ್ಲ ನಿನಗ.
ಹಾ.
ಈ ಭೂಮಿಯಲ್ಲಿ ಸವಳಾಗೈತಿ ನೋಡು, ಇಲ್ಲಿ ನಾಟಿಗೆ ಹತ್ತಂಗಿಲ್ಲ.
ಹಾ.
ಎಟ್ಟು ಬೇಕಾದ ಹೋಗಿ ನೀ ಬೀಜ ಇದ್ರೊಳಗೆ ಈ ಭೂಮಿಯಾಗ ಭೂಮಿ ಸವಳಾಗಿತ್ತಂದ್ರ ನಾಟಿಗೆ ಹತ್ತಂಗಿಲ್ಲ.
ಹೌದು. ನಾಟಿಗೆ ಹತ್ತಂಗಿಲ್ಲ.
ಹಂಗ ನಿನ್ನ ಭೂಮಿಯಲ್ಲಿ ಸವಳಾಗಿರ್ತೈತಿ ನೋಡು, ಅಲ್ಲಿ ಮಕ್ಕಳಾಗಂಗಿಲ್ಲ ಅವಿದ್ಯಾ.
ಹಾ, ನಿನ್ನ ಮುಂದ ಮತ್ತಾಬಕ್ಕಿನ ಮಾಡ್ಕೋತಾನ.
ನಿನ್ನ ಮುಂದ ಮಾತಾಬೇಕಿನ ತಾನೆ ಅಂದ್ರ ಆಕೆ ಹತ್ತು ಹಡಿತಾಳ.
ಹಾ.
ಈಕೆ ಕ್ಯಾರಗಂಡ್ಲೆ ನೋಡ್ತಾಳ ಆಕೆ, ನೀ ಹೆಂಗ ಹಡದಳು ಅಂತ ಹೇಳಿ.
ಹೌದು.
ಮತ್ತ ಆಕೆ ಯಾಕೆ ಹಡದಾಳ, ನೀ ಯಾಕೆ ಹಡದಿಲ್ಲ ವಿದ್ಯೆ?
ಹೌದು.
ಹಾ.
ಅವನ್ ಬೀಜ ಎಲ್ಲಿ ಹೋಗೈತಾನ?
ಈಕೆ ವಿದ್ಯವ ಗುದ್ದವ ಅಂತ ಹೇಳಿ ಅವ ಬಂದ ನೋಡಿ ಹಿಂದಿನ ಒಬ್ಬ.
ಏನಂತಾನ?
ಏನಂತಾನವ?
ಹಾ.
ಏನು ಬಾಯಿಗೆ ಬರ್ತೈತಿ ಅದನ್ನ ಅಂತಾನ.
ಹೌದು.
ಇವ್ರು ಹೆಂಟ ಹೆಂಗ ಹೊಂಟ್ರ ನೋಡ.
ಹಾ.
ಏನು ಮಕ್ಕಳು ಅಂತಾನ, ಮೊಮ್ಮಕ್ಕಳನ್ನ ಅಂತಾನ, ಏನು ಬೇಕಾದ ಅನ್ನಕೈತ್ಯಾನ.
ಹೌದು. ಹೌದು. ಹೌದು.
ಯಾಕಂದ್ರ ನಾ ನೀ ಅಂದಾಗ ನಾ ಅಂದೆ ಅಂದ್ರೆ ಬ್ಯಾರೆ ಆಕೈತಿ ಅದು.
ಅಡ್ಡಿ ಹತ್ತದ ಹಂಗಲ್ಲ ತಮ್ಮ.
ನೀ ಅನ್ವಾಲ್ಯಾಕ. ಯಾಕಂದ್ರ ಎಟ್ಟಾಗಲಿ ನೀ ದೊಡ್ಡ ಮದಿ ಅನ್ವಾಲ್ಯಾಕ ಅನ್ನಕರೆ.
ದೊಡ್ಡ ಕೆರು ಹಚ್ಚತ್ತ ನನ್ನ ನ್ಯಾಲಿಗೆ.
ಹಾ ಹಾ, ಅಂದ್ರ ಕೆರು ಹಚ್ಚಿದಾಗ ಪದ್ದ ಸಿರಿ ಬರ್ತಾವ.
ಕೆರ ಹಚ್ಚಿದಾಗ ನಾಟಕ ಮಾತಾಡ್ತಾನವ, ಅಣಕ ಮಾತಾಡಂಗಿಲ್ಲ.
ಹಂಗೇನಾಗಂಗಿಲ್ಲ. ನಿನ್ನ ಪರಮಾತ್ಮನಿಂದ ಏನಂತಾಳು?
ಆಕೆ ಹಂಗತ್ತಾಳ ಗಪ್ಪಿರಿ. ಆ ಹುಡುಗಿ ಏನಂತಾಳು? ಏ ಹುಂಕರಿಸಂಗ ಮಾಡಬೇಡ ತಾಕಿತ್ತಾಳ ಮಾಡ್ತಾನವ.
ಹಾ, ಅವ ಯಾಕೆ ಮಾಡತ್ತಾನ ಗೊತ್ತಾಗೈತೆ ನಿನಗ?
ಒಳಗ ಮುಲವಾಲಿ ಆಗ್ಯಾವ.
ಹಂಗಾಗಿಲ್ಲ ಅದ.
ಹಾ.
ಅವ ಯಾಕೆ ಮಾಡತ್ತಾನ ಅಂದ್ರ
ಹಾ.
ಆಡ ಕೆಲಸಕ್ಕೆ ಬಂದಿತ್ತಂದ್ರ ಆಟ ಹಂಗ ಸೌಂಡ್ ಮಾಡ್ತೈತೆ ಅದು.
ಹಾಡ.
ಆಡ ಪಕ್ಕ ಕೆಲಸಕ್ಕೆ ಬಂದೈತೆ ಅದ.
ಹೌದು.
ಇನ್ನೇನು ಮಾಡ್ಬೇಕಾಗೈತಿ?
ಹೋತಾ ಬಿಡುದ.
ಸೋಮ ಮ್ಯಾಲಿ ಏರ್ಸೋದು ಒಂದು ದಗದ ಮಾಡ್ಬೇಕಾಗೈತಿ.
ಹಾ. ಆದಿವಿಗ ಹಿಡ್ದ. ಹಾ.
ಏ ಆದಿಯುಗ ಹಿಡ್ದ ನಾವು ಶೋಧಿಸ್ಕೊಂಡ ಬಂದಿದೇವ.
ದೇವ
ಏ ಓದಿಕೊಂಡ ನೋಡಿದೀವ ವೇದಿನ ಗೋಟ.
ವೇದಿನ ಗೋಟ
ವಾದ ವಿವಾದ ನಡೆಸಿದೆ ಅಡಮೂಟ. ನಿನ್ನಂತವ್ರ ಎಷ್ಟು ಮಂದಿ ಹೋಗ್ಯಾರ ಸತ್ತ ಸತ್ತ.
ಸಾತ
ಏನಂತ ಹೇಳ್ತಾರು?
ನಿಮ್ಮಂತ ಹೆಂಗಸರ ಬಹಳ ಮಂದಿ ನೋಡಿದೀವ.
ಬಾಳ ಮಂದಿನ ನೋಡಿದೇವು. ಏ ಬಿರ್ಸಿಲ ಮಾತಾಡ್ತಿ ಬಾಯಾಗ ಹಿಡ್ಕೊಂಡ ಮೆಟ್ಟ ಹೊಡೆದಿವ ಮುಕ್ಕಳಿ ಗಂಟ.
ಹಿಡ್ಕೊಂಡ ಮೆಟ್ಟ ಹೊಡೆದುವ ಮುಕ್ಕಳೆ ಗಂಟ.
ಬಿರ್ಸಿಲ ಮಾತಾಡ್ತಿ ಬಾಯಾಗ ಹಿಡ್ಕೊಂಡ ಮೆಟ್ಟ ಹೊಡೆದಿನ ಮುಕ್ಕಳಿ ಗಂಟ.
ಹಿಡ್ಕೊಂಡ ಮೆಟ್ಟ ಹೊಡೆದುವ ಮುಕ್ಕಳೆ ಗಂಟ.
ಏ ಪರಮ ಜ್ಯೋತಿದಿಂದ ಪರಮೇಶ್ವರ ಹುಟ್ಟಿದಾಗ ಮುಂದಾತ ಕೇಳ ಈ ಸೃಷ್ಟಿ ಆಟ. ಅದಕ್ಕೆ ಮುಂಚೆ ನಿನ್ನ ಶಕ್ತಿದಿಲ್ಲ ಸುಳದಾಟ. ಅದಕ್ಕ ನನ್ನ ಜೋಡಿ ವಾದ ಹಾಕ್ತಿ ಅಗಡದಾತ. ಏ ಪರಮ ಜ್ಯೋತಿ ಏನಂತ ಹೇಳ್ತಾಳು?
ಏನ್ ಹೇಳ್ತಾರ ತಮ್ಮ?
ಪರಮ ಜ್ಯೋತಿ ಪದವಿ ಅಂತೂ ನಿನ್ನ ಶಕ್ತಿಗೆ ಎಂದೂ ಇಲ್ಲ.
ಹೌದು,
ಪರಮ ಜ್ಯೋತಿ ಬ್ಯಾರೆ ಅದಾನ ನೀಲಕಂಠ.
ಜಗದ ಬಂಟ ಪಾರ್ವತಿಗೆ.
ಆಹಾ, ಪಾರ್ವತಿ ಮಗ ಅಂತ ಹೇಳ್ತಿ ಸಹಜ ನೀಲಕಂಠ.
ಹೌದು
ಯಾಕಂದ್ರೆ ನೀಲಕಂಠ ಗಂಡ ಅಂತ ಹೇಳ್ತಾರೆ ಎಲ್ಲಾರು, ಆದ್ರೆ ಈಕ ಮಗ ಅಂತ ಹೇಳಿ ಬಂದಾಳ.
ಹೌದು, ಹಾ
ಸಹಜ ನೀಲಕಂಠ ಮಗ ಹೆಂಗ ಆಗತಾನೆ ಹೇಳ ಕರ್ಮಿಷ್ಟ ಅಂತ ಹೇಳಾಕತ್ಯಾರ.
ಹೌದು, ನಿನ್ನ ತಾಯಿನ ಕುಟ್ಟಿ
ಹೌದಲು? ಯಾಕಂದ್ರ ಪರಮ ಜ್ಯೋತಿ ಪದವಿ ಅಂತೂ ನಿನ್ನ ಶಕ್ತಿಗೆ ಅಂದೂ ಇಲ್ಲ.
ನಿಮ್ಮ ಶಕ್ತಿಗೆ ಅಂದು ಇಲ್ಲ.
ಏ ಪರಮ ಜ್ಯೋತಿ ಬ್ಯಾರೆ ಹಾನ ಜಗದ ಬಾಂಟ.
ಹಣ ಜಗದ ಬಾಂಡ
ಪಾರ್ವತಿಗೆ ಮಗ ಅಂತ ಹೇಳ್ತಿ ಸಹಜ ನೀಲಕಂಠ.
ನೀಲಕಂಠ
ಗಂಡ ಹೋಗಿ ಮಗ ಹೆಂಗಾದ ಕರಮೇಷ್ಟ. ಏ ನಿನ್ನ ತಾಯಿನ ಕೋಟಿ ನಿನ್ನ ತಗದ ತಂದೆಗೆ. ಏ ಏನಾರ ತಂದ ಹಚ್ಚಿನಂತಿ ನೀನು ಬಟ್ಟ ಬಟ್ಟ ಹಚ್ಚಿ ಎಷ್ಟೋ ಮಂದಿ ತಿಂದಾರೋ ಪ್ಯಾಟ.
ನೀನು ಬಟ್ಟ ಬಂದಿ ಯಾರ ತಿಂದಾರೋ ಪೆಟ್ಟ.
ಪೆಟ್ಟ ಹಚ್ಚಿ ಎಷ್ಟೋ ಮಂದಿ ತಿಂದಾರೋ ಪ್ಯಾಟ. ಏ ಪರಮ ಜ್ಯೋತಿ ಪದವಿಯಿಂದ ತ್ರಿಮೂರ್ತಿಗಳ.